ನಮಸ್ಕಾರ ಸ್ನೇಹಿತರೆ, welcome back to Kathe Dinakkondu. ನೀವೆಲ್ಲರೂ ಕೇಳಿರೋ ಹಾಗೆ ಬುದ್ಧಿವಂತರಿಗೆ ಬಡತನ ಅಡ್ಡಿಯಾಗಲ್ಲ. ಇಂತಹದ್ದೇ ಒಂದು ಕಥೆಯೊಂದಿಗೆ ಇಂದು ನಿಮ್ಮ ಮುಂದೆ ಬಂದಿದ್ದೇವೆ. ನಮ್ಮೊಂದಿಗೆ ಸೇರಿ ಈ ರೋಚಕ ಕಥೆಯನ್ನು ಕೇಳಿ. ಹಿಂದೆ ಬಿಜಾಪುರ ಸುಲ್ತಾನರ ರಾಜ್ಯದಲ್ಲಿ ಕುಮಾರ ಎಂಬ ಕುರಿಗಾಹಿ ಯುವಕನಿದ್ದನು. ಅವನು ಕಡು ಬಡವನಾಗಿದ್ದರೂ ಜಿಪುಣನು ಹಾಗೂ ಬುದ್ಧಿವಂತನಾಗಿದ್ದನು. ಅವನ ಬುದ್ಧಿವಂತಿಕೆಯ ಬಗ್ಗೆ ಅರಿತ ಆ ದೇಶದ ಸುಲ್ತಾನನಾದ ಶಾಹು ಅವನನ್ನು ತನ್ನ ಅರಮನೆಗೆ ಕರೆಸಿ ತನ್ನ ಸೇವೆಗೆ ನೇಮಿಸಿಕೊಂಡನು. ಕ್ರಮೇಣ ಕುಮಾರನು ತನ್ನ ಬುದ್ಧಿವಂತಿಕೆ ಹಾಗೂ ಪ್ರಾಮಾಣಿಕ ನಡವಳಿಕೆಯಿಂದಾಗಿ ಆಸ್ಥಾನದ ಪ್ರಧಾನ ಪದವಿಗೇರಿದನು. ಅವನ ಉನ್ನತಿಯನ್ನು ಸಹಿಸದ ಆಸ್ಥಾನದ ಇತರ ಮಂತ್ರಿಗಳು ಅಸೂಯೆಯಿಂದ ಕುದಿಯತೊಡಗಿದರು. ಅವನನ್ನು ಅಧಿಕಾರದಿಂದ ಕೆಳಗಿಳಿಸುವ ಒಂದು ಸಂದರ್ಭಕ್ಕಾಗಿ ಕಾಯತೊಡಗಿದರು. ಹೀಗಿರುವಾಗ ಒಮ್ಮೆ ಸುಲ್ತಾನನು ತನ್ನ ರಾಜ್ಯದ ಒಂದು ಪ್ರಾಂತ್ಯಕ್ಕೆ ಒಬ್ಬ ತಾತ್ಕಾಲಿಕ ಸಾಮಂತನ ಅಗತ್ಯ ಇರುವುದನ್ನು ಅರಿತನು. ಅದಕ್ಕೆ ಸುಲ್ತಾನನು ಆ ಪ್ರಾಂತ್ಯಕ್ಕೆ ಆಪ್ತನಾದ ಕುಮಾರನನ್ನು ತಾತ್ಕಾಲಿಕ ಸಾಮಂತನನ್ನಾಗಿ ನೇಮಿಸಿ ಕಳುಹಿಸಿದನು. ಇಂತಹದ್ದೇ ಒಂದು ಸಂದರ್ಭಕ್ಕಾಗಿ ಕಾದು ಕುಳಿತಿದ್ದ ಆಸ್ಥಾನದ ಇತರ ಮಂತ್ರಿಗಳು ಕುಮಾರನು ರಾಜ್ಯದಲ್ಲಿಲ್ಲದ ಈ ಸಮಯದಲ್ಲಿ ಸುಲ್ತಾನನ ಬಳಿ ಹೋಗಿ ಅವನ ಮೇಲೆ ಇಲ್ಲಸಲ್ಲದ ದೂರುಗಳನ್ನು ಹೇಳಿದರು. ಅವನು ಮಹಾ ಲಂಚಕೋರನೆಂದು, ಬೊಕ್ಕಸಕ್ಕೆ ಸೇರಬೇಕಾದ ಹಣ ಹಾಗೂ ಅಮೂಲ್ಯ ವಸ್ತುಗಳನ್ನು ಲಪಟಾಯಿಸಿ ದೊಡ್ಡದೊಂದು ಪೆಟ್ಟಿಗೆಯೊಳಗೆ ಅಡಗಿಸಿಟ್ಟು ತಾನೆಲ್ಲಿ ಹೋದರೂ ಆ ಪೆಟ್ಟಿಗೆಯನ್ನು ತನ್ನೊಂದಿಗೆ ಒಯ್ಯುವನೆಂದು ಪರಿಪರಿಯಾಗಿ ಬಣ್ಣಿಸಿ ಹೇಳಿದರು. ಸುಲ್ತಾನನಿಗೆ ಇತರ ಮಂತ್ರಿಗಳ ಮಾತುಗಳ ಮೇಲೆ ಸಂಪೂರ್ಣವಾಗಿ ನಂಬಿಕೆಯುಂಟಾಗದಿದ್ದರೂ ಕುಮಾರನ ಬಳಿಯಿದ್ದ ಆ ಪೆಟ್ಟಿಗೆಯ ಬಗ್ಗೆ ಕೌತುಕ ಹೆಚ್ಚಿ ಅದರ ರಹಸ್ಯವನ್ನು ತಿಳಿಯಬೇಕೆಂದು ನಿರ್ಧರಿಸಿದನು. ಕುತೂಹಲಿ ಸುಲ್ತಾನನು ಅದೇ ದಿನ ರಾತ್ರಿ ಯಾವ ಬಗೆಯ ಪೂರ್ವಸೂಚನೆಯನ್ನು ಕೊಡದೆ ಕುಮಾರನಿದ್ದ ಪ್ರಾಂತ್ಯಕ್ಕೆ ಬಂದಿಳಿದನು. ಸ್ವಾಗತ ಸತ್ಕಾರಗಳೆಲ್ಲ ಮುಗಿದ ನಂತರ ಸುಲ್ತಾನನು ಮೂಲೆಯಲ್ಲಿದ್ದ ಭಾರೀ ಗಾತ್ರದ ಒಂದು ಪೆಟ್ಟಿಗೆಯನ್ನು ನೋಡಿದನು. ಪೆಟ್ಟಿಗೆ ನೋಡಿದವನ ಕುತೂಹಲ ಇಮ್ಮಡಿಯಾಗಿ ತಡೆಯಲಾರದೆ, ಕುಮಾರ, ಆ ಪೆಟ್ಟಿಗೆಯಲ್ಲಿ ಏನಿದೆ, ತೋರಿಸುವೆಯಾ ಎಂದು ಕೇಳಿದನು. ಕುಮಾರನ ಮುಖದಲ್ಲಿ ಮಂದಹಾಸ ಮಿನುಗಿತು. ಮರು ಮಾತಾಡದೆ ಎದ್ದು ಹೋಗಿ ಪೆಟ್ಟಿಗೆಯ ಬೀಗ ತೆಗೆದು ಪಕ್ಕದಲ್ಲಿ ನಿಂತನು. ಸುಲ್ತಾನನು ತಾನೇ ಪೆಟ್ಟಿಗೆಯ ಮುಚ್ಚಳ ತೆರೆದು ಕುತೂಹಲದಿಂದ ಇಣುಕಿದನು. ಅಲ್ಲಿ ಕಂಡದ್ದೇನು? ಬಣ್ಣ ಮಾಸಿದ, ತೇಪೆ ಹಚ್ಚಿದ ಒಂದು ಸಾದಾ ಕಂಬಳಿ ಮತ್ತು ಒಂದು ಉದ್ದನೆ ಬಿದುರು ಕೋಲು. ಅಷ್ಟೇ. ಸುಲ್ತಾನನ ಪ್ರಶ್ನಾರ್ಥಕ ನೋಟ ಕಂಡ ಕುಮಾರ, ಮಹಾಸ್ವಾಮಿ, ತಾವು ಕೃಪೆದೋರಿ ನನ್ನನ್ನು ಅರಮನೆಗೆ ಕರೆತರುವ ಮುನ್ನ ನಾನೊಬ್ಬ ಕುರಿಕಾಯುವ ಕುರಿಗಾಹಿಯಾಗಿದ್ದೆ. ತಾವು ನನಗೆ ಆಶ್ರಯ, ಅಧಿಕಾರ ಎಲ್ಲಾ ನೀಡಿದಿರಿ. ಆದರೆ ಆಸ್ಥಾನ, ಮಾನ, ಸುಖ ಭೋಗಗಳು ಶಾಶ್ವತವಾದುದಲ್ಲ. ಅಧಿಕಾರ ಅಂತಸ್ತುಗಳು ಮಾನವನ ತಲೆತಿರುಗಿಸಿ ಬಿಡಬಲ್ಲವು. ಮೇಲಕ್ಕೇರಿದಂತೆ ಮಾಡಿ ಪ್ರಪಾತಕ್ಕೂ ತಳ್ಳಬಲ್ಲವು. ಅಡ್ಡದಾರಿ ಹಿಡಿಸಿ ಅಹಂಭಾವ ತುಂಬಿ ಅಧಂಪತನಕ್ಕೆ ತಳ್ಳಬಲ್ಲವು. ಆದರೆ ಯಾರು ತಮ್ಮ ಹಿಂದಿನ ಸ್ಥಿತಿಗತಿಗಳನ್ನು, ನಡೆದು ಬಂದ ಹಾದಿಯನ್ನು ಮರೆಯದೆ ನೆನಪಿಸಿಕೊಳ್ಳುತ್ತಾ ಮುಂದುವರಿಯುತ್ತಿರುತ್ತಾರೋ ಅಂತಹವರಿಗೆ ದೈವ ಕೃಪೆ, ಅದೃಷ್ಟ ಬಲ ಎರಡೂ ಸಹಾಯಕ್ಕಿರುತ್ತವೆ ಎಂದು ನಂಬಿದ್ದೇನೆ.
ಆದ್ದರಿಂದಲೇ ನಾನು ಈ ಕಂಬಳಿಯನ್ನು ಜತನವಾಗಿರಿಸಿಕೊಂಡಿದ್ದೇನೆ. ಇವು ನನ್ನ ಗತ ಜೀವನದ ಕುರುಹುಗಳಾಗಿವೆ. ಸತ್ಯನಿಷ್ಠನನ್ನಾಗಿಯೂ ಪ್ರಾಮಾಣಿಕನನ್ನಾಗಿಯೂ ರೂಪಿಸಲು ನೆರವಾಗಿದೆ. ಪ್ರತಿ ರಾತ್ರಿ ಮಲಗುವ ಮುನ್ನ ಈ ಉಡುಪುಗಳನ್ನು ನೋಡುವ ಅಭ್ಯಾಸವಿರಿಸಿಕೊಂಡಿದ್ದೇನೆ. ಇಂದಿನ ನನ್ನ ಕೀರ್ತಿ ಮತ್ತು ಸುಖ ಜೀವನದ ಅಮಲಿನಲ್ಲಿ ಗತಬದುಕನ್ನು ಮರೆಯಬಾರದಲ್ಲವೇ? ಮಹಾಸ್ವಾಮಿ ಹೊರಗಡೆ ಪ್ರಾಂತ್ಯಾಧಿಕಾರಿಯಾಗಿದ್ದರೂ ಅಂತರಂಗದಲ್ಲಿ ಮಾತ್ರ ಅವನೊಬ್ಬ ಹಿಂದಿನ ಸರಳ ಕುರಿಕಾಯುವ ಕುಮಾರ. ತಮ್ಮ ಪ್ರೀತಿಗೂ ನಂಬಿಕೆಗೂ ಪಾತ್ರನಾಗಲು ಬೇಕಾದ ಯೋಗ್ಯತೆ ಮತ್ತು ಪ್ರಾಮಾಣಿಕತೆಗಳು ಈ ಉಡುಗೆಯ ಕೊಡುಗೆಗಳೇ ಎಂದು ಅಭಿಮಾನದಿಂದ ಉತ್ತರಿಸಿದನು. ಅವನ ಈ ಪ್ರಾಮಾಣಿಕ ಉತ್ತರದಿಂದ ಅತ್ಯಂತ ಸಂತೋಷಗೊಂಡ ಸುಲ್ತಾನನು ಅಂದಿನಿಂದ ಕುಮಾರನನ್ನು ಇನ್ನೂ ಹೆಚ್ಚಿನ ಪ್ರೀತಿ ಆದರಗಳಿಂದ ಕಾಣತೊಡಗಿದನು. ಸೊ ಸ್ನೇಹಿತರೆ, ಇಂಥದೊಂದು ಅದ್ಭುತ ಕಥೆಯನ್ನು ಕೇಳಿ ನಿಮಗಾದ ಅನುಭವವನ್ನು ಕಾಮೆಂಟ್ ಮಾಡಿ ತಿಳಿಸಿ. ನೀವು ಕೂಡ ಕುಮಾರನಂತೆ ನಿಮ್ಮ ಜೀವನದಲ್ಲಿ ಸವಾಲುಗಳನ್ನು ಎದುರಿಸುವಾಗ ಈ ಕಥೆಯಿಂದ ಪ್ರೇರಣೆ ಪಡೆಯಿರಿ. ನೆನಪಿಡಿ, ಸರಳತೆ, ಪ್ರಾಮಾಣಿಕತೆ ಮತ್ತು ಬುದ್ಧಿವಂತಿಕೆ ಯಾವಾಗಲೂ ಗೆಲ್ಲುತ್ತವೆ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ರೋಚಕ ಕಥೆಯೊಂದಿಗೆ ನಿಮ್ಮನ್ನು ಭೇಟಿಯಾಗುತ್ತೇವೆ. ಹಾಗೆ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿ ಇರುವ ಬೆಲ್ ಐಕಾನ್ ಒತ್ತಿ. ಮುಂದಿನ ಬಾರಿಯವರೆಗೂ ಕಲಿಯುತ್ತಾ ಆನಂದಿಸುತ್ತಾ ಇರಿ.